ನಂಜನಗೂಡು ತಾಲೂಕಿನ ಹರತಲೆ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಸಿ. ಚಿಕ್ಕರಂಗನಾಯಕ ಅಭಿಮಾನಿಗಳ ಬಳಗದ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಮಾಜಿ ಶಾಸಕ ಬಿ. ಹರ್ಷವರ್ಧನ್ ಬಿಡುಗಡೆಗೊಳಿಸಿದರು. ಬಳಿಕ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಅತ್ಯುತ್ತಮವಾದ ಸಂವಿಧಾನವನ್ನು ದೇಶಕ್ಕೆ ನೀಡಿದ್ದಾರೆ. ಶ್ರೀರಾಮ ಮಂದಿರ ಬಂದಿದೆ ಎಂದರೆ ಸಂವಿಧಾನದ ಕಾನೂನಿನ ಚೌಕಟ್ಟಿನಲ್ಲಿ ಬಂದಿದೆ. ಸುದೀರ್ಘ ಹೋರಾಟದಿಂದ ಇಂದು ನಿರ್ಮಾಣವಾಗಿದೆ. ರಾಮಭಕ್ತರು ಇಡೀ ವಿಶ್ವದಲ್ಲಿ ಇದ್ದಾರೆ. ದೇಶದ ಪ್ರಗತಿ ಸಾಧಿಸಲು ಪ್ರಧಾನಿ ನರೇಂದ್ರ ಮೋದಿಯವರು ಶ್ರಮಿಸುತ್ತಿದ್ದಾರೆ ಎಂದರು. ಈ ವೇಳೆ ಕರಸೇವಕರು ಮತ್ತು ಪೌರ ಕಾರ್ಮಿಕರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷ ಸಿ. ಚಿಕ್ಕರಂಗನಾಯಕ, ಬಿಜೆಪಿ ಮಂಡಳದ ಅಧ್ಯಕ್ಷ ಮಹೇಶ್, ಶ್ರೀನಿವಾಸ್ ರೆಡ್ಡಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ನಮ್ಮ ಚರ್ಮನ ಸುಲಿದು ನಿಮ್ಮ ಚಪ್ಪಲಿ ಮಾಡಿದ್ರು ನಿಮ್ಮ ಋಣ ತೀರ್ಸಕ್ಕಾಗಲ್ಲ. ಅಷ್ಟೇ ಅಭಿಮಾನಿಗಳು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ತಾವೇ ಕೈಲಾದಷ್ಟು, ಒಬ್ಬ 100 ರೂಪಾಯಿ ಕೊಟ್ಟಿರ್ಬೋದು, ಒಬ್ಬ 1000 ರೂಪಾಯಿ ಕೊಟ್ಟಿರ್ಬೋದು, ಒಬ್ಬ 10,000 ರೂಪಾಯಿ ಕೊಟ್ಟಿರ್ಬೋದು. ಅದರ ಅಭಿಮಾನ ಅಭಿಮಾನ ಎಲ್ಲರೂ ನಮ್ಗೆ ಒಂದೇ. ಒಳ್ಳೆ ಸತ್ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀರಿ. ಒಂದು ಗಿಡ ನೆಡೋದಿರ್ಬೋದು, ಅಥವಾ ಯಾರಿಗೋ ಕಷ್ಟದಲ್ಲಿರೋರಿಗೆ ನೆರವಾಗೋದಿರ್ಬೋದು, ಅಂಗವಿಕಲರಿಗೆ, ನಿರ್ಗತಿಕ ಅಂಗವಿಕಲರಿಗೆ ಮನೆ ಕಟ್ಟೋದಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ಆಹಾರ ಕಿಟ್ಗಳನ್ನು ಕೊಟ್ಟಿರ್ಬೋದು. ಇಂಥ ನಾನು ಸಜೆಷನ್ ಕೊಟ್ಟಾಗ ಅದನ್ನು ನಾವು ಅಳಿಲು ಸೇವೆ, ರಾಮ ಮಂದಿರ ಕಟ್ಟಬೇಕಾದ್ರೆ ದೊಡ್ಡ ದೊಡ್ಡ ಎಳೆದು ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ಅದರಿಂದ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನಮ್ಮ ಶಾಸಕರು ಮಾತಾಡಬೇಕು. ನಾವೆಲ್ಲ ಕೂಡ ದಿನನಿತ್ಯ ಮಾತುಗಳನ್ನ ಆಡ್ತಾನೆ ಇರ್ತೀವಿ. ಇಲ್ಲಿ ಕೆಲವ್ರನ್ನ ಮಾತಾಡಿಸ್ದೇ ಇರ್ಬೋದು, ಕೆಲವ್ರನ್ನ ವೇದಿಕೆಯಲ್ಲಿ ಕರೀದೇ ಇರ್ಬೋದು. ಎಲ್ಲ ರಾಜಕಾರಣದಲ್ಲಿದ್ದೀವಿ, ವಿವಿಧ ರಂಗದಲ್ಲಿದ್ದೀವಿ, ಯಾರೂ ಬೇಜಾರು ಮಾಡ್ಕೋಬಾರ್ದು. ಸಾಹೇಬರಿಗೆ ಒಂದು ಸಭೆಯಲ್ಲಿ.